ದೇವರಾಯಸಮುದ್ರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಹಾಗೂ ಮುಳಬಾಗಿಲು ಕಾಂಗ್ರೆಸ್ ಪಕ್ಷದ ಕಾರ್ಯದರ್ಶಿಯಾಗಿ ಜನಸಾಮಾನ್ಯರ ನಂಬಿಕೆಯನ್ನು ಗಳಿಸಿರುವ ಮಲ್ಲಪ್ಪನಹಳ್ಳಿ ಪಾಲ್ಗುಣ ಶ್ರೀನಿವಾಸ್ ಅವರ ಹುಟ್ಟುಹಬ್ಬವನ್ನು ಹಿತೈಷಿಗಳು, ಅಭಿಮಾನಿಗಳು, ಸ್ನೇಹಿತರು ಮತ್ತು ಗ್ರಾಮಸ್ಥರು ಸೇರಿ ಅದ್ಧೂರಿಯಾಗಿ ಆಚರಿಸಿದ್ರು. ಯುವಕರು ಹೆಚ್ಚಿನ ಉತ್ಸಾಹದಿಂದ ಪಾಲ್ಗೊಂಡು ತಮ್ಮ ಪ್ರೀತಿಯ ನಾಯಕನಿಗೆ ತುಂಬು ಹೃದಯದಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಸಲ್ಲಿಸಿದರು. ಸಮಾಜ ಸೇವೆಯಲ್ಲಿ ಸದಾ ಮುಂಚೂಣಿಯಲ್ಲಿರುವ ಪಾಲ್ಗುಣ ಶ್ರೀನಿವಾಸ್ ಅವರಿಗೆ ಇಂತಹ ಜನಮನದ ಬೆಂಬಲವೇ ಅವರ ನಿಜವಾದ ಶಕ್ತಿ. ಮಲ್ಲಪ್ಪನಹಳ್ಳಿ ಶ್ರೀನಿವಾಸ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಹಲವಾರು ಜನಪರ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ನಿಮಿತ್ತ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಆಶಾ ಕಾರ್ಯಕರ್ತೆಯರಿಗೆ ಸೀರೆ, ಅರಿಶಿನ ಮತ್ತು ಕುಂಕುಮವನ್ನ ನೀಡಿ ಗೌರವಿಸಿ ಅವರ ಸೇವೆಗೆ ಧನ್ಯವಾದ ಸೂಚಿಸಿದ್ರು. ಅದೇ ರೀತಿ ಗ್ರಾಮ ಪಂಚಾಯಿತಿಯ ಎಲ್ಲ ಜಲಗಾರರಿಗೆ ಒಂದು ಜೋಡಿ ಬಟ್ಟೆಗಳನ್ನು ವಿತರಿಸಿ ಅವರ ದಿನನಿತ್ಯದ ಶ್ರಮಕ್ಕೆ ಗೌರವ ಸಲ್ಲಿಸಿದ್ರು. ಮಲ್ಲಪ್ಪನಹಳ್ಳಿ ಶ್ರೀನಿವಾಸ್ ಅವರು ಸದಾ ಆಶಾ ಕಾರ್ಯಕರ್ತೆಯರ ಹಾಗೂ ಜಲಗಾರರ ಸಮಸ್ಯೆಗಳ ಬಗ್ಗೆ ಸ್ಪಂದಿಸುತ್ತಾರೆ. ಇದುವರೆಗೂ ಆರೋಗ್ಯ, ಶಿಕ್ಷಣ ಅಥವಾ ಇನ್ನಾವುದೇ ಸಹಾಯ ಬೇಕಾದರೂ ತಮ್ಮ ಶಕ್ತಿಯ ಮಟ್ಟಿಗೆ ನೆರವಿನ ಕೈ ನೀಡುತ್ತಾ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ನೀರಿನ ಪೂರೈಕೆ ಎಲ್ಲ ಹಳ್ಳಿಗಳಿಗೂ ಸಮಾನವಾಗಿರಬೇಕು, ರಾಜಕೀಯ ಅಥವಾ ಜಾತಿಯ ಭೇದ ಭಾವವಿಲ್ಲದೆ ಎಲ್ಲರಿಗೂ ನೀರು ಸಿಗಬೇಕು ಎಂದು ಜಲಗಾರರಿಗೆ ಅವರು ಸೂಚಿಸಿದ್ರು. ಅದೇ ರೀತಿ ಗರ್ಭಿಣಿಯರು ಮತ್ತು ಹಿರಿಯರ ಆರೋಗ್ಯ ವಿಚಾರದಲ್ಲಿ ಯಾರೂ ನಿರ್ಲಕ್ಷ್ಯ ಮಾಡಬಾರದು, ಜೋಪಾನದಿಂದ ನೋಡಿಕೊಳ್ಳಬೇಕು, ಜನರಿಗೆ ಉತ್ತಮ ಆಹಾರ ಪದ್ಧತಿಗಳ ಬಗ್ಗೆ ತಿಳಿಸಬೇಕು ಎಂದು ಆಶಾ ಕಾರ್ಯಕರ್ತೆಯರಿಗೂ ಸೂಚಿಸಿದ್ರು. ಈ ಕಾರ್ಯಕ್ರಮದ ಮೂಲಕ ಮಲ್ಲಪ್ಪನಹಳ್ಳಿ ಶ್ರೀನಿವಾಸ್ ಅವರು ಜನಪರ ನಾಯಕನಾಗಿ ತಮ್ಮ ಸೇವಾ ಭಾವನೆ ಮತ್ತೊಮ್ಮೆ ತೋರಿಸಿದ್ರು.
ಮಾಜಿ ಅಧ್ಯಕ್ಷರಾದಂತ ಸೀನಣ್ಣ ಅವರು ನಮ್ಮ ಹೆಣ್ಮಕ್ಳಿಗೆ ಒಂದ್ ಇದು ಅಂತ ಹೇಳ್ಬಿಟ್ಟು ನಮ್ಗೆಲ್ಲ ಮುಂದೋಗಕ್ಕೆ ಒಂದ್ ಧೈರ್ಯ ಶಕ್ತಿಯನ್ನ ಕೊಟ್ಟು, ಏನೋ ನಮ್ಮ ಕುಟುಂಬದವ್ರ ತರ ನಮ್ಗೊಂದು ವರ್ಷಕ್ಕೊಂದ್ಸತಿ ಒಂದ್ ಅರ್ಶಿನ ಕುಂಕುಮ ಕೊಟ್ಟಂಗೆ ಹೆಣ್ಮಕ್ಳಿಗೆ ಒಂದ್ ಇದ್ ಮಾಡಿದಾರೆ.
ಅಧ್ಯಕ್ಷರಾದಂತ ಸೀನಣ್ಣ ಕೊಟ್ಟು
ಅದೇ ನಮ್ಗೆ ತೃಪ್ತಿ ಆಗ್ಲಿ, ಆ ಅಣ್ಣನ್ಗೆ ಎಲ್ಲ ಇದಾಗ್ಲಿ ಅಂತ ನಾವ್ ಕೊಟ್ಟು ದೇವ್ರು ಚೆನ್ನಾಗಿರ್ಲಿ ಅಂತ.
ಆಯುಷ್ ಆರೋಗ್ಯವನ್ನು ಕೊಟ್ಟು ದೇವರು ಚೆನ್ನಾಗಿ ಕಾಪಾಡ್ಲಿ. ಮಾಜಿ ಅಧ್ಯಕ್ಷರಾದಂತ ಸೀನಪ್ಪ ಅವರು ನಮ್ಮ ಗ್ರಾಮ ಪಂಚಾಯತಿ ದೇವರಾಯ ಸಮುದ್ರ ಗ್ರಾಮ ಪಂಚಾಯತಿಯಲ್ಲಿ ಅವರು ಗೆದ್ದು ಬಂದಾಗಿಂದ ನಮಗೆ ಆ ಹೆಣ್ಣು ಮಕ್ಕಳಿಗೆ ಅರಿಶಿನ ಕುಂಕುಮವನ್ನು ಉಡುಗೊರೆಯಾಗಿ ನೀಡ್ತಾ ಇದ್ದಾರೆ. ದೀಪಾವಳಿ ಹಬ್ಬಕ್ಕೆ ಕಿಟ್ ಕೊಡ್ತಾರೆ, ವರಲಕ್ಷ್ಮಿ ಹಬ್ಬಕ್ಕೆ ಸೀರೆಗಳು ಕೊಡ್ತಾರೆ, ಗೌರಿ ಹಬ್ಬಕ್ಕೆ ನಮ್ಗೆ ಕಿಟ್ ಕೊಡ್ತಾರೆ. ವರ್ಷ ವರ್ಷ ಸದಾ ವರ್ಷ ಆಯಪ್ಪ ಒಬ್ಬನೇ ನಮ್ಗೆ ಕೊಡ್ತಾ ಇರೋದು. ಅವ್ರ ಆಯುಷ್ ಆರೋಗ್ಯ ಚೆನ್ನಾಗಿಕ್ಕಿ ಇನ್ನ ಮುಂದಕ್ಕೆ ಚೆನ್ನಾಗಾಗ್ಲಿ.
ಈ ದಿನ ತುಂಬ ನಾವು ಖುಷಿ ಪಡೋ ದಿನ ಆಗತ್ತೆ. ಯಾಕೆ ಅಂದರೆ ನಮ್ಮ ಫಾಲ್ಗುಣ ಶ್ರೀನಿವಾಸ್ ಅಣ್ಣನವ್ರದ್ದು ಜನ್ಮದಿನ ಆಗಿರತ್ತೆ. ನಾವತ್ತು ಬೆಳಿಗ್ಗೆನೆ ನಾವು ಒಂದು ಹಬ್ಬ ಅಂದ್ಕೊಂಡೇ ಬರ್ತೀವಿ. ಯಾಕಂದರೆ ನಮ್ಮ ಪ್ರತಿ ವರ್ಷ ಅವ್ರ ಆ ಥರ ನಮ್ಮ ಯಾವುದೇ ಕಷ್ಟ ಬರಲಿ, ನಮ್ಗೇನೇ ಇರಲಿ, ಒಂದು ಸ್ವಂತ ಅಣ್ಣ ಥರ ನಮ್ಮನ್ನೆಲ್ಲನೂ ಭಾವಿಸಿ ಕಷ್ಟಗಳಿಗೆಲ್ಲ ನೋಡ್ತಾರೆ. ಅದೇ ರೀತಿಯಾಗಿ ನಮ್ಮ ಪಂಚಾಯತಿಯಲ್ಲಿ ಅಧ್ಯಕ್ಷರಾಗಿರುವಾಗ ಅಷ್ಟೇ ನಮಗೆಲ್ಲ ಕಷ್ಟಗಳು ಅದೇ ಥರ ಪ್ರತಿಯೊಂದು ನಮಗೆ ಏನೇ ಆಗಿರಲಿ, ಸಂಬಳ ಆಗಿರಲಿ, ಇನ್ನೊಂದಾಗಿರಲಿ, ಮತ್ತೊಂದಾಗಿರಲಿ, ನಾನು ಮುಂದಿದ್ದೀನಿ ನಿಮಗೆ, ನಾನೆಲ್ಲ ಮಾಡ್ತೀನಿ ಅಂತ ನಮ್ಗೆ ಪ್ರತಿಯೊಂದು ಮಾಡ್ತಾಯಿದ್ರು. ಅದೇ ರೀತಿಯ ಕೋವಿಡ್ ಟೈಮಲ್ಲಿ ಕೂಡ ನಮಗೆ ತುಂಬ ದವಸ ಧಾನ್ಯಗಳು ಮತ್ತು ದಿನ ಮತ್ತು ಕಿಟ್ಟುಗಳು, ಇದೇ ರೀತಿ ಪ್ರತಿ ವರ್ಷವೂ ಅಷ್ಟೇ ನಮಗೆ ಬರ್ತ್ಡೇಗೆ ಈ ಥರ ಬಟ್ಟೆಯನ್ನು ಕೂಡ ಕೊಡ್ತಾರೆ. ಅವ್ರಿಗೆ ಇನ್ನೂ ಮುಂದಿನ ದಿನಗಳಲ್ಲಿ ಒಳ್ಳೆ ಸುಖ ಸೌಕರ್ಯ ಕೊಡಬೇಕು ಅಂತ ಹೇಳ್ಬಿಟ್ಟು ನನ್ನ.